ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಕಾರಣ BP, sugar, ಬ್ಲಡ್ಡಲ್ಲಿರುವಂತಹ ಕೊಲೆಸ್ಟ್ರಾಲ್, ಇದೆಲ್ಲದರ ಜೊತೆಗೆ ನಾವು ದೈನಂದಿನ ಅಂದರೆ ನಮ್ಮ ಚಟುವಟಿಕೆಗಳು ಹೇಗೆ ಬದಲಾಯಿಸ್ಕೊಂಡಿದ್ದೀವಿ, ಲೈಫ್ ಸ್ಟೈಲ್ ಹೇಗೆ ಬದಲಾಯಿಸ್ಕೊಂಡಿದ್ದೀವಿ, ಜೀವನ ಶೈಲಿಯನ್ನು, ನಿದ್ರೆ ಮಾಡುವಂತಹ ಪ್ಯಾಟರ್ನ್ ಬದಲಾಗಿದೆ, ಆಹಾರದ ಪದ್ಧತಿ ಬದಲಾಗಿದೆ, ಒತ್ತಡ ತಗೊಳ್ತಾ ಇದೀವಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬೇರೆಯವ್ರನ್ನ ನೋಡಿ ನಮಗೆ ಹಂಗಾಗ್ಬಿಟ್ರೆ ಅಂತ ಆತಂಕ ಪಡ್ತಾ ಇದೀವಿ, ಭಯ ಪಡ್ತಾ ಇದೀವಿ. ಇದು ಬಹಳ ಮುಖ್ಯ ಕಾರಣ ಅಂತ ಇದ್ದಾರೆ ಡಾಕ್ಟರ್ಗಳು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ, ಒಂದು ಅಪ್ಡೇಟ್ ಸಿಗ್ತಾ ಇದೆ. ಅದಕ್ಕಿಂತ ಮುಂಚೆ ಫುಡ್ ಹ್ಯಾಬಿಟ್, ದೈನಂದಿನ ಚಟುವಟಿಕೆಯೂ ಕೂಡ ಹೃದಯಾಘಾತಕ್ಕೆ ಕಾರಣ. ಜೆನೆಟಿಕ್ಸ್, ಜೀನ್ಸ್ ಕೂಡ ಹಾರ್ಟ್ ಅಟ್ಯಾಕ್ಗೆ ಕಾರಣ ಆಗ್ಬೋದು. ಅಂದ್ರೆ ವಂಶ ಪಾರಂಪರ್ಯವಾಗಿ ನಿಮ್ಮ ತಂದೆಗೋ ತಾಯಿಗೋ ಅಜ್ಜಿಗೋ ಇದ್ರೆ ಅದು ಬರ್ಬೋದು ಅಂತ. ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಎದೆ ನೋವು ಬಂದು ಕೂಡಲೇ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆಯಿರಿ. ಬಾಗಲಕೋಟೆ DHO doctor Manjunath ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಬಾಗಲಕೋಟೆ, ಹುನಗುಂದ, ಮುಧೋಳ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಲಾಗುತ್ತೆ. ಅಂದ್ರೆ ಈಗ ನೀವು ಇಲ್ಲಿ ಚಿಕ್ಕಮಂಗ್ಳೂರಲ್ಲಿರೋರು ಬಾಗಲಕೋಟೆಗೆ ಹೋಗಿ ಅಂತಲ್ಲ, ಅಲ್ಲಿರೋರು ಸುತ್ತಮುತ್ತ ಇರೋರು ಅಲ್ಲಿಗೆ ಹೋಗಿ ಅಂತಿರೋದವರು. ಬಾಗಲಕೋಟೆ, ಹುನಗುಂದ, ಮುಧೋಳ ಆಸ್ಪತ್ರೆಗಳಲ್ಲಿ ಎದೆ ನೋವು ಅಂತ ಏನಾದ್ರು ಸಿಂಪ್ಟಮ್ಸ್ ಕಂಡು ಬಂದ್ರೆ ಟ್ರೀಟ್ಮೆಂಟ್ ಕೊಡ್ತೀವಿ, ECG ಚಿಕಿತ್ಸೆ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಬನ್ನಿ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ. ECG ಮಾಡಿ ಟಿನೆಕ್ಟ್ ಪ್ಲಸ್ ಇಂಜೆಕ್ಷನ್ ಕೊಡ್ಲಾಗುತ್ತೆ. ಇದರಿಂದ ರಕ್ತನಾಳಗಳಲ್ಲಿ ಬ್ಲಾಕ್ ಇದ್ರೆ ಕ್ಲಿಯರ್ ಆಗುತ್ತೆ ರೀ. ನೀವಿದೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ, ಅದೆಲ್ಲ ನಿಮಗೆ ಇದ್ರೆ ಡಾಕ್ಟರ್ಗಳು ಸಜೆಸ್ಟ್ ಮಾಡ್ತಾರೆ. ಎದೆ ನೋವು ಬಂದ್ರೆ, ಸಿಂಪ್ಟಮ್ಸ್ ಬಂದ್ರೆ ಮಾತ್ರ ಹೋಗಿ. ಅದು ಯಾವ ಇಂಜೆಕ್ಷನ್ ಕೊಡ್ತಾರೆ, ECG ಮಾಡ್ತಾರೆ, ಅದು ಡಾಕ್ಟ್ರಿಗೆ ಬಿಟ್ಬಿಡಿ. ನೀವು ತಲೆ ಕೆಡಿಸ್ಕೊಂಡು ಇನ್ನೊಂದೇನೋ ಮಾಡ್ಕೊಳಕ್ ಹೋಗ್ಬಿಡಿ.
ಜಿಲ್ಲೆಯಲ್ಲಿ ಈ ಒಂದು ಹಾರ್ಟ್ ಅಟ್ಯಾಕ್ ಸಂಬಂಧಿಸಿದಂತೆ ನಮ್ಮ ಜಿಲ್ಲೆಯಲ್ಲಿ 3 ತಾಲೂಕುಗಳು, ಬಾಗಲಕೋಟೆ ಜಿಲ್ಲಾಸ್ಪತ್ರೆ, ಹುನಗುಂದ ಹಾಗೆಯೇ ಮುಧೋಳ ತಾಲೂಕು ಆಸ್ಪತ್ರೆಗಳಲ್ಲಿ ಸ್ಟೆಮಿ ಅನ್ನೋ ಕಾರ್ಯಕ್ರಮ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಕಾರ್ಯಕ್ರಮದಡಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಇಲ್ಲೇನಿರುತ್ತೆ ಅಪ್ಪ ಅಂದರೆ, ಯಾವುದೇ ರೀತಿಯ ಎದೆ ನೋವು ಅಂತ ಬಂದ ವ್ಯಕ್ತಿಯನ್ನು ECG ಮಾಡಿ, ECG ಮಾಡಿದ ನಂತರ ಅವರಲ್ಲಿ ಏನಾದರೂ ಹಾರ್ಟ್ ಅಟ್ಯಾಕಿನ ಲಕ್ಷಣಗಳು ಕಂಡು ಬಂದರೆ ಅವರಿಗೆ ಒಂದು ಟಿನೆಕ್ಟಪ್ಲೇಸ್ ಅಂತ ಒಂದು ಇಂಜೆಕ್ಷನ್ ಇದೆ. ಸೊ ಆ ಇಂಜೆಕ್ಷನನ್ನು ಇಮ್ಮಿಡಿಯೇಟಾಗಿ ಕೊಡೋದ್ರಿಂದ ಯಾವುದೇ ರೀತಿಯ ಹಾರ್ಟಲ್ಲಿ ರಕ್ತನಾಳಗಳಲ್ಲಿ ಬ್ಲಾಕ್ ಇದ್ದರೆ ಅದು ಕ್ಲಿಯರ್ ಮಾಡುತ್ತೆ. ಈ ಥರದ ಪ್ರೋಗ್ರಾಮ್ ಅಡಿಯಲ್ಲಿ ಈಗ ನಮ್ಮದು ಬಾಗಲಕೋಟೆ ಏನು ಜಿಲ್ಲಾಸ್ಪತ್ರೆಯಲ್ಲಿ ಏಪ್ರಿಲ್ 24ರಿಂದ ಏಪ್ರಿಲ್ 25ರವರೆಗೆ ಒಂದು ವರ್ಷದಲ್ಲಿ ಸುಮಾರು 4098 ಜನರನ್ನು ಪರೀಕ್ಷೆ ಮಾಡಿದಾಗ ಎದೆ ನೋವಿನಿಂದ ಬಂದವ್ರಿಗೆ ಅದರಲ್ಲಿ 4098 ಜನ ಬಂದಿದ್ದಾರೆ. ಅದರಲ್ಲಿ ಕ್ರಿಟಿಕಲ್ ಆಗಿದ್ದವರು, ಅಂದರೆ ನಿಜವಾಗಿ ಹಾರ್ಟಿನ ತೊಂದರೆ ಇದ್ದವರು 66 ಜನ. ಅದರಲ್ಲಿ ECG ಇದು ಮಾಡಿ ನಂತರ ಎಲ್ಲರೂ ಕೂಡ 35 ಜನ ಚೆನ್ನಾಗಾಗಿದ್ದಾರೆ. 6 ಜನರು ಮಾತ್ರ ಡೆತ್ ಆಗಿದೆ ಆ ವರ್ಷದಲ್ಲಿ.